ಸ್ನೇಹಿತರೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲೇ ಇರುವ ಬೆಲ್ಲೈಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ ನಾವು ಕೇಳೋದು ಏನಂದ್ರೆ ನಮ್ಮ ಓ ಸರ್ ಹತ್ರ ಇಲ್ಲಿ ಲೋಕಲ್ ಆಫೀಸಲ್ಲಿ ಯಾರನ್ನೂ ನಾನು ಮಾತಾಡ್ಸಿಲ್ಲ ನೇರವಾಗಿ ಹೋಗಿದ್ದೆ ಅವರು ಹೋದಾಗ ಬಹಳ ಮನಪೂರಕವಾಗಿ ಸ್ಪಂದನೆ ಮಾಡಿದ್ರು ಅದಕ್ಕೆ ನಾವು ಅಭಿನಂದನೆ ಅವ್ಳು ಹೋದಾಗ ಇಲ್ಲ ರೈತರದು ಶಾಲೆ ಮಕ್ಕಳದು ಸಮಸ್ಯೆ ಐತೆ ಸರ್ ಹಿಂಗ ಚಿಕ್ಕ ಮಕ್ಕಳು ಓಡಾಡ್ತವ್ರೆ ಈ ಭಾಗದಲ್ಲಿರೋದು ಅಕ್ಕಪಕ್ಕದ ರೈತರು ಜಾಸ್ತಿ ರೈತ ಕುಟುಂಬಗಳು ಜಾಸ್ತಿ ಇದೆ ಜಾನುವಾರಗಳನ್ನ ನಂಬ್ಕೊಂಡು ಜೀವನ ಮಾಡ್ತಾವ್ರೆ ದನ ಕುರಿಗಳು ರೋಡ್ ಕ್ರಾಸ್ ಮಾಡೋಕಾಗಲ್ಲ ಅಂದಾಗ ಅವ್ರು ಮನವರಿಕೆ ಮಾಡಿಸಿಕೊಂಡ್ ಸ್ಪಂದನೆ ಮಾಡಿದ್ರು ಎರಡು ಸರಿ ಹೋದ್ವಿ ಹೆಂಗೆ ಸ್ಪಂದನೆ ಮಾಡಿದ್ರು ಮೊನ್ನೆ ಒಂದು ಕಾರಣಕ್ಕೆ ಇಲ್ಲ ಅವ್ರಿಗೆ ಯಾವ ಅಲ್ಲಿ ಮಾಹಿತಿ ಬಂದ್ರೋ ಇಲ್ಲ ನಾವು ಮಾಡೋಕ್ಕಾಗಲ್ಲ ಆಗಲ್ಲ ಅಂತ ನೇರವಾಗಿ ಹೇಳಿದ್ರು ಆ ನೇರವಾಗಿ ಹೇಳ್ದಾಗ ನಾವು ಅಲ್ಲೇ ಹೇಳಿದ್ರಿ ಸರ್ ಅಲ್ಲಿ ಬನ್ನಿ ಮಾತಾಡೋಣ ಇದು ಒಬ್ಬರು ಸಮಸ್ಯೆ ಇಲ್ಲ ಗ್ರಾಮ ಗ್ರಾಮಗಳ ಸಮಸ್ಯೆ ನಗರ ನಗರಗಳ ಸಮಸ್ಯೆ ಇದು ನಗರ ನಗರಗಳಗಿಂತ ಬರತೈತೆ ರೋಡು ಗ್ರಾಮ ಗ್ರಾಮಕ್ಕೆ ಸಂಪರ್ಕ ಐತೆ ರಾಜ್ಯ ರಾಜ್ಯಕ್ಕೆ ಸಂಪರ್ಕ ಐತೆ ಅಂತ ರಸ್ತೆನೇ ನೀವು ತಪ್ಪಿಸೋದು ಚೆನ್ನಾಗಿಲ್ಲ ಇಲ್ಲಿ ಆ ಕಾರಣಕ್ಕಾಗಿ ನಾವು ಒಂದು ಹೋರಾಟ ಅನ್ಕೊಂತೀವಿ ಅಂತ ಸಾರ್ ಹತ್ರ ಹೇಳ್ಬಿಟ್ಟು ಬಂದಿದ್ದೀವಿ ಸರ್ ಈಗ ನಮ್ಗೆ ಮಾಹಿತಿ ಏನ್ ಕೊಡ್ಬೇಕಂದ್ರೆ ಈ ಗ್ರಾಮದ ರಸ್ತೆಗಳನ್ನ ರಾಷ್ಟ್ರೀಯ ಹೆದ್ದಾರಿ ಮುಚ್ಚಂತ ಹೇಳಿದಾರ ಇಲ್ಲ ಯಾವ್ದನ್ನ ಮಾಹಿತಿ ಅಂತ ಒಂದು ಸಹಿತ ನಾವು ಮಾಡ್ತಾ ಇದ್ದೇಶ ಪೂರ್ವಕವಾಗಿ ಮಾಡ್ತಾ ಇದಾರೆ ಅದನ್ನು ಸಹ ಬಿಡಿಸಿ ಹೇಳಿ ನಮ್ಗ ಇವತ್ತೇ ಈ ಕ್ಷಣದಲ್ಲೇ ಯಾವುದೇ ಕಾರಣಕ್ಕೂ ನಾವು ಈ ಕ್ಷಣದಲ್ಲಿ ಅವರು ಇಲ್ಲಿ ಈ ಭಾಗದಲ್ಲಿ ಕೆಲಸ ಸ್ಟಾರ್ಟ್ ಮಾಡಿಲ್ಲ ಅಂದ್ರೆ ನಾವು ಹೋರಾಟ ನಿಲ್ಲಿಸೋ ಮಾತೆ ಇಲ್ಲ ಅಂತ ಹೇಳಿ ಇವಾಗ ಪಿ ಡಿ ಒಂದು ಇದ್ರ ಬಗ್ಗೆ ಒಂದ್ ಎರಡು ಮಾತಾಡ್ಬೇಕಂತ ನಾನು ಪಿ ಡಿ ಸರ್ ಕೇಳ್ತಿದ್ದು ರಾಷ್ಟ್ರೀಯ ಹೆದ್ದಾರಿ ಏನನ್ನ ಮಾಹಿತಿ ಹೋಗಿದ್ರೆ ದಯವಿಟ್ಟು ನಮ್ಮ ಪಿ ಡಿ ಅದನ್ನ ಪ್ರಸ್ತಾಪ ಮಾಡಬೇಕು ಹಳೇ ದಾರಿಗಳು ಮುಚ್ಚಿಬಿಟ್ಟು ಗ್ರಾಮಕ್ಕೆ ಸಂಪರ್ಕ ನೀಡಬಾರ್ದಂತ ಏನಾನ ಒಂದು ಮಾಹಿತಿ ಏನಾನ ಅವ್ರ ಹತ್ರ ಇದ್ರೆ ನಮ್ಗೆ ತಿಳಿಸಬೇಕು ಯಾಕಂದ್ರೆ ನಮ್ಗೆ ಗೊತ್ತಿಲ್ಲ ಮಾಹಿತಿ ಗೊತ್ತಿರೋದು ಅವ್ರಿಗೇನೆ ಇಲ್ಲ ಮುಚ್ಚಂತ ಹೇಳಿದರಲ್ಲ ಅವರೇ ನಮಗೆ ಇಲ್ಲಿ ತಿಳಿಸ್ಬೇಕು ನಾವು ಸತತವಾಗಿ ಎಮ್ ಎಲ್ ಎ ಕಡೆಯಿಂದ ಲೆಟರ್ ಕೊಟ್ಟಿದ್ದೀವಿ ಆಮೇಲೆ ಎರಡನೇ ತಾರೀಕು ಒಂದು ಕೊಟ್ಟಿದ್ದೀವಿ ಐದನೇ ತಾರೀಕು ಐದನೇ ತಿಂಗಳಲ್ಲಿ ಕೊಟ್ಟಿದ್ದೀವಿ ಆಮೇಲೆ ಬಂದು ಇಪ್ಪತ್ತೊಂದನೇ ತಾರೀಕು ಪಂಚಾಯತಿ ಇವತ್ತಿನ ಗ್ರಾಮಗಳ ನಾಗರಿಕ ವೇದಿಕೆ ಪರವಾಗಿ ನಾವು ಒಂದು ರಸ್ತೆಗಳಿಗೆ ಹೋರಾಟ ಈ ಇತರ ಕಾಲಕ್ಕೂ ಏನಿದೆ ಹೈವೇ ಅವರು ಮರುಸೊಳ್ತಾರೆ ಮನಬದತೆ ಮಾಡ್ಕೊಂಡ್ತಾ ಇದ್ದಾರೆ ನಾವು ಪ್ರಾರಂಭದಿಂದಲೂ ಅದನ್ನ ಧಿಕ್ಕರಿಸ್ತಾ ಬಂದಿದ್ದೇವೆ ಇಲ್ಲಿ ರಾಜಕಾರಣಿ ಇದೆ ಅದು ರೋಡ್ ಸರ್ವೆ ಮಾಡಿದಾಗ

ಇದು ಒಂದೇ ರಸ್ತೆ ಸಂಪರ್ಕದಲ್ಲಿರಿಸೋದು ಹತ್ರ ರೈತರಿಗೆ ಎಲ್ಲ ನಾಗರಿಕರಿಗೆ ಸ್ಕೂಲು ವಿದ್ಯಾರ್ಥಿಗಳಿಗೆ ಎಲ್ಲ ಈಗ ಸುತ್ತಕೊಂಡು ಬಳಸಿಕೊಂಡು ಬಳಸ್ಕೊಂಡು ಇಲ್ಲಿ ಅನೇಕ ರಸ್ತೆಗೆ ಹೋಗಿ ಬರಬೇಕಾದ್ರೆ ಎರಡು ಕಿಲೋಮೀಟರ್ ಆಗುತ್ತೆ ಹಾಗೆ ದಾನಗಳನ್ನ ಈ ಜಾನುವಾರುಗಳನ್ನ ಆಸ್ಪತ್ರೆಗೆ ಕರ್ಕೊಂಡೋಗ್ರೆ ಅದು ರೈತರು ಹೋಗುತ್ತಾ ಆ ರೈತರು ಅವ್ರು ನಡೆಯೋಕ್ಕಾಗುತ್ತಾ ಅವ್ರ ಮನೆಯಲ್ಲಿ ಯಾರು ಇರೋದಿಲ್ಲ ಅಲ್ಲೇ ಹೋರು ಇಲ್ಲ ಬರ್ಬೇಕಾಗ ಮನೆ ಬರ್ತಾ ಇದು ಇಷ್ಟೇ ಇಷ್ಟೆಲ್ಲ ಹೋರಾಟ ನೀವು ನಮ್ಮ ಮನವಿಗೆ ಈ ಕೂಡಲೇ ಇವತ್ತಿನ ಈ ರಸ್ತೆ ಏನ್ ಮುಚ್ಚಿದೀರಿ ಅದ್ರ ನೆರವು ಮಾಡಿ ಅದು ನಮಗೆ ಅಂಡರ್ ಪಾಸ್ ಭವಸೆ ಮಾಡ್ಕೊಳ್ಬೇಕು ಇಲ್ಲದೆ ಇನ್ನು ಈ ಹೋರಾಟ ಇಲ್ಲಿಗೆ ಮುಗಿಯೋದಿಲ್ಲ ಇನ್ನು ತೀವ್ರವಾಗಿ ನಮ್ಮ ಏಳು ಹಳ್ಳಿಗಳೇರುತ್ತೆ ನಮ್ಮ ಮೈಸೂರು ಗ್ರಾಮ ಪಂದ್ಯ ಸೇರ್ತಕ್ಕಂಥ ಪ್ರಜೆಯನ್ನು ಎಲ್ಲಿಗೂ ಹಳ್ಳಿನಲ್ಲಿರ್ತಕ್ಕಂಥ ನಾಗರಿಕರು ರೈತರು ಎಲ್ಲ ನೀವು ಮಾಡಬಾರ್ದು ದಯವಿಟ್ಟು ನಿಮ್ಮನ್ನು ರೈತರಿಗೆ ಯಾವ್ದೇ ರೀತಿ ತೊಂದರೆ ಕೊಡಬೇಕ ಇನ್ನು ತೆಗೆದಿಲ್ಲ ನೀವು ಆ ಮೊನ್ನೆಲ್ಲ ನಾನು ಹೇಳ್ತಾ ಇದ್ದಾರೆ ರೈತರು ನಮ್ಮ ಜೀವನಲ್ಲೆಲ್ಲ ತೆಗೆದುಕೊಟ್ಟಿದ್ದಾರೆ ಮಳೆ ಕರ್ಕೊಂಡು ಹೋಗ್ತದೆ ಕರ್ನಾಟಕದಲ್ಲಿ ಏನ್ ಮಾಡಿದ್ದಾರೆ ಅದ್ರಲ್ಲಿ ಯಾವ್ದೇ ರೈತರು ನಮ್ಮ ನಿಮ್ಮ ಇರೋದಿಲ್ಲ ಇದು ನಿಮ್ಗೆ ಐವಾಗೆ ನಾವು ಎಚ್ಚರಿಕೆ ದಯವಿಟ್ಟು ನೀವು ಮತ್ತೆ ಹೋರಾಟಕ್ಕೆ ನೀವು ಯಾವುದೇ ರೀತಿ ಅವಕಾಶ ಮಾಡಿ ಕೃಷ್ಣಗಿರಿಗೋಗಿ ಬರೋದಾಗಲಿ ಮತ್ತೆ ನಮ್ಮ ಸಂಬಂಧವಾಗಿ ನಮ್ಮ ಶಾಸಕರ ಚವಹಣ ಅವರು ನೆಲೆ ಈ ಕ್ಷೇತ್ರ ಪ್ರದೇಶ ಲೋಕಸಭಾ ಸದಸ್ಯರಂತ ಮಂಜುನಾಥ್ ಸಾಹೇಬರಿಗೆ ಆಗ ಲೆಟರ್ ಕೊಟ್ಟಿದ್ದಾರೆ ಆ ಲೆಟರ್ ಅನ್ನ ನಾವು ಆಗ ತಪ್ಪಿದ್ರೆ ಆದ್ರೂ ಸಹ ನಮ್ಮ ಈ ಹಿತಾಸಕ್ತಿಯನ್ನ ಕಾಪಾಡಲು ವಿಫಲರಾಗಿದ್ದಾರೆ ಹೋರಾಟವನ್ನು ನಾವು ಕೈಗೊಂಡುಕೊಂಡಿರಿ ಮಾಹಿತಿ ನೀಡಿದಂತ ರಮೇಶ್ ಧನ್ಯವಾದ ಧನ್ಯವಾದಗಳು ಇದಕ್ಕೆ ನಿಮ್ಮ ಅವ್ರ ವರ್ಷನ್ ಏನು ಅಂದ್ರೆ ನಾವು ಇನ್ನೊಂದು ಪ್ರಾಜೆ ಇದು ಅಂಡರ್ ಪಾಸ್ ಮಾಡ್ತಾ ಇದ್ದೀವಿ ರೈತರಿಗೋಸ್ಕರ ಹಾಗೆ ಅಂತ ಹೇಳಿ ತಪ್ಪಿಸ್ತಾ ಇದ್ದಾರೆ ನ್ಯಾಷನಲ್ ಹೈವೇ ಇವತ್ತಿಂದಲ್ಲ ಇದು ಬಹಳ ವರ್ಷಗಳ ಹಿಂದೂ ಆಗ್ತಾ ಇದೆ ಇದು ಹೊಸಕೋಟೆವರೆಗೂ ಇದೆ ನ್ಯಾಷನಲ್ ಏರ್ಪೋರ್ಟ್ವರೆಗೂ ಆಗ್ತಾ ಇದೆ ಅಂತ ಹೇಳಿ ಈಗ ನಮ್ಮ ಕೋರಿಕೆ ಇಷ್ಟೆ ಈಗ ಅಂಡರ್ ಪಾಸ್ ರೈತರಿಗೆ ಮಾಡ್ತಾ ಅದು ವೆಲ್ಕಮ್ ಆದರೆ ಚಿಕ್ಕ ನಮ್ಮ ಚಿಕ್ಕ ವಯಸ್ಸುಗಳಿಂದಲೂ ಕೂಡ ನಮ್ಮ ಕಾಲದವರು ಎಲ್ಲ ಇಲ್ಲಿದ್ದಾರೆ ಆವತ್ತಿನ ಕಾಲದವರೆಗೂ ಇದು ಕಾಲ್ದಾರಿ ಇದು ಮೇಡಹಳ್ಳಿ ಮಾಯಸಂದ್ರ ಕಾಲ್ದಾರಿ ಮಾಯಸಂದ್ರ ಮೊದ್ಲಿಂದನೂ ಒಂದು ಸೆಂಟರ್ ಪ್ಲೇಸ್ ನಾಲ್ಕೈದು ಹಳ್ಳಿಗಳಿಗೆ ಇಲ್ಲಿ ಸೊ ಹಾಗಾಗಿ ಇಲ್ಲಿ ನೀವು ರೋಡು ಬಂದ್ ಮಾಡಿಬಿಟ್ರೆ ಈಗ ಮಾಡಿದ್ದಾರೆ ನ್ಯಾಷನಲ್ ಹೈವೇ ಇದೆ ಹೋಗ್ತಾ ಇದೆ ಅನುಕೂಲನೇ ಆದರೆ ಇಲ್ಲಿ ಬರೋ ಜನಕ್ಕೆ ಹೇಗೆ ಟು ಪ್ಲೇ ಔಟ್ ಟು ವಾಕ್ ಸಿ ಬಿಟ್ವೀನ್ ಟು ವಿಲೇಜಸ್ ಒನ್ ಮೇಡಮ್ ಎಮ್ ಮೇಡಹಳ್ಳಿ ಅಂಡ್ ಮೈಸಂದ್ರ ಬಿಟ್ವೀನ್ ದಿಸ್ ಈಸ್ ನಾಟ್ ಓನ್ಲಿ ದಿ ದಿಸ್ ರೋಡ್ ಈ ಒನ್ ಈ ಟುಡೇಸ್ ರೋಡ್ ಸೊ ಹಾಗಾಗಿ ಇದನ್ನ ನಾನು ನನ್ನ ಸಲಹೆ ನಾನು ನನ್ನ ಮನೆ ಬಂದಿದ್ದು ನೋಡಿದಾಗ ನನ್ಗೆ ಗೊತ್ತಿರಲಿಲ್ಲ ಒಂದೇ ಮುರುಗೇಶು ನಮ್ಮ ರಮೇಶ್ ಶ್ರೀನಿವಾಸ ಅವರೆಲ್ಲ ಕರ್ಕೊಂಡ್ಬಂದ್ರು ಎಲ್ಲ ಬಂದು ನೋಡಿದಾಗ ನಾನೆಲ್ಲ ರೌಂಡ್ ಹಾಕ್ದೆ ರೌಂಡ್ ಆಗ್ದಾಗ ಅಂಡರ್ ಪಾಸು ಇಲ್ಲಿ ಅನುಕೂಲ ಆಗೋದಿಲ್ಲ ಅಂಡರ್ ಪಾಸ್ ಈಗಾಗಲೇ ಒಂದು ಮಾಡ್ತಾ ಇರ್ತೀರಿ ರೈತರಿಗೆ ವೆಲ್ಕಮ್ ಆದ್ರೆ ಈ ಅಂಡರ್ ಪಾಸ್ ಏನಾಗ್ತಾ ಇದೆ ಇಲ್ಲಿ ಹದಿನೈದು ಅಡಿ ಕೆಳಗಡೆನೋ ಏನೋ ಅಂಡರ್ ಪಾಸ್ ಮಾಡಿದಾಗ ಮೇಲುಗಡೆಯಿಂದ ನೀರು ಬರ್ತಾ ಇದೆ ನೀರು ಬರ್ತಾ ಇದೆ ತುಂಬಿಕೊಳ್ತದೆ ಜೊತೆಗೆ ಅಲ್ಲಿ ಈಗಾಗಲೇ ಆ ಕೆರೆಗೆ ನಾವು ಚಿಕ್ಕ ವಯಸ್ಸಿಂದ ನೋಡ್ತಿರಂಗೆ ಒಂದು ರಾಜ್ ಕಾಲುವೆ ಇದೆ ಅಲ್ಲಿ ರಾಜ್ ಕಾಲುವೆ ಇದೆ ಆ ರಾಜ ಕಾಲುವೆನಲ್ಲಿ ಕೆರೆಗೆಲ್ಲ ನೀರು ತುಂಬೋಗ್ತದೆ ಅದು ಅದರಿಂದ ನಾನು ಒಂದು ಸಲಹೆ ಮಾಡಿದೆ ಅವ್ರಿಗೆ ನೀವು ಅಂಡರ್ ಪಾಸ್ ಕೇಳೋದರಿಂದ ಪ್ರಯೋಜನ ಇಲ್ಲ ಫ್ಲೈಓವರ್ ಆಗಬೇಕು ಇಲ್ಲ ಫ್ಲೈಓವರ್ ಯಾವ ಕಡೆ ಮಾಡ್ತೀರಾ ಅದು ಪ್ರಾಜೆಕ್ಟ್ ಆಫೀಸರ್ಗೆ ಬಿಟ್ಟಿದ್ದು ಹಾಗಾಗಿ ಇದು ಪ್ರಾ ಇದು ಫ್ಲೈಓವರ್ ಆಗಲೇಬೇಕು ನೀವು ದಕ್ಷಿಣ ಮತ್ತು ಹೊಸಕೋಟೆ ಕಡೆಯಿಂದ ಉತ್ತರಕ್ಕೆ ನೀವು ಫ್ಲೈಓವರ್ ಮಾಡಿದ್ರೆ ಇದು ಲಾ ಲಾಂಗ್ ಲೈಫ್ ಇದು ಒಂದು ದಿವಸ ಎರಡು ದಿವ್ಸದ್ದಲ್ಲ ಅಥವಾ ಯಾವುದೋ ಬಂತು ರಾಜಕೀಯವಾಗಿ ಎಲೆಕ್ಷನ್ಗೆ ಬಂದ್ವಿ ಐದು ವರ್ಷ ಆಯಿತು ಹತ್ತು ವರ್ಷ ಆಯಿತು ಓದ್ವಿ ಬಂದ್ವಿ ಅನ್ನೋದಲ್ಲ ಇಟ್ಸ್ ಎ ಕ್ವಶನ್ ಆಫ್ ಲೈಫ್ ಫ್ಯೂಚರ್ ಲೈಫ್ಸ್ ಸೊ ಅದಕ್ಕೋಸ್ಕರವಾಗಿ ನೀವು ಫ್ಲೈ ಓವರನ್ನೇ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಇಡೀ ಬರೀ ಮೇಡಳ್ಳಿ ಮಾಯಸಂದ್ರ ವಿಚಾರ ಅಲ್ಲ ಈ ಸುತ್ತು ಇರ್ತಕ್ಕಂಥದ್ದು ಈಗ ಹತ್ತು ಮೇಲೆಯಿಂದ ನಾನು ಬರ್ತೀನಿ ಮೇಡಳ್ಳಿಗೆ ಹೋಗ್ಬೇಕು ಯಾಕೆ ಹೋಗ್ಬೇಕು ಈಗ ಹಿಂಗೆ ಇಲ್ಲಿ ಹೋದರೆ ರೋಡ್ ರೋಡಲ್ಲಿ ದಾಟ್ಸ್ಕೊಂಡು ಮತ್ತೆ ಈಗ ಹೋಗಿ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬ್ರು ಅವರಿಂದ ಹಂಗೆ ಬರಬೇಕು ಸೊ ಹೀಗೆ ಆದರೆ ನಮಗೆ ಈಸಿ ಇರ್ತದೆ ದನಕರು ಹೋಗಬೇಕು ಹೆಂಗೂ ತಗೊಂಡು ಹೋಗ್ತಾರೆ ಆಮೇಲೆ ರೈತರು ಕೃಷಿ ಕುಲಿ ಕಾರ್ಮಿಕತಕ್ಕಂಥ ಏರಿಯಾಗಳು ಇವೆಲ್ಲ ರೈತ ಇದನ್ನೇ ನಂಬ್ಕೊಂಡಿರ್ತಕ್ಕಂಥದ್ದು ಹಾಗಾಗಿ ನೀವು ಫ್ಲೈ ಫ್ಲೈಓವರನ್ನೇ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಒತ್ತಾಯ ಒಂದು ವೇಳೆ ನೀವು ಮಾಡಿಲ್ಲ ಅನ್ನೋದಾದರೆ ಏನು ನಿಮಗೆ ಅಡಚಣೆ ಏನಾಗಿದೆ ಯಾಕೆ ಮಾಡೋಕ್ಕಾಗೋದಿಲ್ಲ ನೀವು ಹೇಳ್ತಾ ನೀವು ನೀವು ನಾನು ಅರ್ಜಿ ಕೊಟ್ಟಿದ್ದಾರೆ ಪಾಪ ಅವರೆಲ್ಲ ಹೋಗಿ ಇಲ್ಲಿಂದ ನಮ್ಮ ಶ್ರೀನಿವಾಸ್ ಮನೆ ಹೇಳ್ತಾ ಇದ್ರು ಕೃಷ್ಣಗಿರಿಗೆ ಟೂ ವೀಲರಲ್ಲಿ ಹೋಗಿದ್ದಾರೆ ಟೂ ವೀಲರ್ ಹೋಗಿದ್ದಾರೆ ನೀವೇನು ಮಾಡ್ತೀರಿ ಮೆಮೊರಿ ನಮ್ ತಗೊಳ್ತೀರಿ ಆ ಆಯಿತು ಸುಲ್ಸ್ತಮೋ ಸೇಸ್ತಾಮೋ ಅಂತ ಇದ್ರೆ ನೋ ಇಟ್ಸ್ ನಾಟ್ ಗುಡ್ ಸರಿಯಾದ ರೀತಿಯಲ್ಲಿ ಸ್ಪಂದಿಸಿಲ್ಲ ನೀವು ಅವ್ರಿಗೆ ಏನು ಆನ್ಸರ್ ಮಾಡಬೇಕು ಯು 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 ನಾಟ್ ಗಿವ್ ದ ಸೋಫರ್ ಪ್ರಾಪರ್ ಆನ್ಸರ್ ಟು ದ ಅವರ್ ಪೀಪಲ್ ಯು ಆರ್ ನೆಗ್ಲೆಕ್ಟಿಂಗ್ ಅವರ್ ಪೀಪಲ್ ಯು ವರ್ ಡಿಪೋ ಎಂಟೈರ್ಲಿ ನೆಗ್ಲೆಕ್ಟಿಂಗ್ ಅವರ್ ಪೀಪಲ್ ಇಟ್ಸ್ ನಾಟ್ ಗುಡ್ ವಿ ಆರ್ ಗೋಯಿಂಗ್ ಟು ಕಂಡಮ್ಡ್ ಯು ಸೊ ದಿಸ್ ಈಸ್ ಕ್ವಶನ್ ಆಫ್ ಫ್ಯೂಚರ್ ನಾಟ್ ನೌ ಸೊ ಹಾಗಾಗಿ ನೀವು ಫ್ಲೈಓವರೇ ಮಾಡಬೇಕು ಫ್ಲೈಓವರ್ ಆದರೂ ಮಾಡಿದೆ ನೀವು ಇಲ್ಲಿ ಕೆಲಸ ಮಾಡೋಕ್ಕಾಗೋದಿಲ್ಲ ಇದು ಒಂದು ಆಂದೋಲನವಾಗಿ ರೂಪುಗೊಳ್ಳುತ್ತೆ ಆಯ್ತಲ್ಲಿ ಈಗಾಗಲೇ ಪೊಲೀಸ್ ರಿಪೋರ್ಟ್ ನಮ್ಮ ವರುಣ ಇಲ್ಲೇ ಇದ್ದಾರೆ ಈಗ ಆಲ್ರೆಡಿ ಎಸ್ ಪಿಗೆ ರಿಪೋರ್ಟೆಲ್ಲ ಮಾಡಿದ್ದಾರೆ ಮಾಡಿದ್ದಾರೆ ಅಂತೇಳಿ ನನಗೆ ಒಂದು ನ್ಯೂಸ್ ಆಯ್ತು ಮಾಡಿದ್ದಾರೆ ನಾನು ಆವತ್ತೇ ಹೇಳಿದೆ ಮನೆ ನೋಡಪ್ಪ ಹಿಂಗೆಲ್ಲ ಇದ್ದು ಸ್ಟೇಟ್ ಇಶ್ಯೂ ಆಗುತ್ತೆ ಆಮೇಲೆ ನಾನು ಹೇಳಿದೆ ಎಂ ಪಿ ಅವ್ರನ್ನ ಭೇಟಿ ಮಾಡಬೇಕು ಹಾಗೆ ಅಂತೇಳಿ ಮೊನ್ನೆ ಯಾರ ಸ್ನೇಹಿತರೆಲ್ಲ ಹೋಗಿ ನೆನ್ನೆ ಏನೋ ಎಂ ಪಿ ಅವರಿಂದ ನಮ್ಮ ಅವರು ಗೆ ಮನವಿ ಕೊಟ್ಟಿದ್ದಾರಂತೆ ಅವರು ಕನ್ಸರ್ನ್ ನಮ್ಮ ಎಂ ಪಿ ಸೆಂಟ್ರಲ್ ಗೌರ್ಮೆಂಟ್ ಇದು ಎನ್ ಎಚ್ ಎ ಆಗಿರೋಂದ್ರೆ ಇದು ನಾಟ್ ಓನ್ಲಿ ಇದು ನಾಟ್ ಎ ಸ್ಟೇಟ್ ಪ್ರಾಬ್ಲಮ್ ಇಟ್ಸ್ ಅ ನ್ಯಾಷನಲ್ ಪ್ರಾಬ್ಲಮ್ ನ್ಯಾಷನಲ್ ಹೈವೇಸ್ ಪ್ರಾಬ್ಲಮ್ ಸೊ ಹಾಗಾಗಿ ನೀವು ಪ್ರಾಜೆಕ್ಟು ಪ್ಲೈಓವರನ್ನೇ ಮಾಡಬೇಕು ಅದುವರೆಗೂ ಅದರಗೂ ನಾನು ನಿಮ್ಮಲ್ಲಿ ಎಲ್ಲರಲ್ಲೂ ನಾನು ನನ್ನ ಎಲ್ಲ ರೈತ ಬಾಧು ನಮ್ಮೆಲ್ಲ ಸ್ನೇಹಿತರಲ್ಲೂ ಮನವಿ ಮಾಡ್ಕೊಳ್ತೇನೆ ಇದು ಸಕ್ಸಸ್ ಆಗಬೇಕು ಯಾಕಂದ್ರೆ ನಮ್ಮ ಮಕ್ಕಳು ನಮ್ಮ ಮೊಮ್ಮಕ್ಕಳ ಭವಿಷ್ಯ ನಮ್ಮ ಮುರಿ ಮಕ್ಕಳ ಭವಿಷ್ಯ ಇದು ಒಂದು ರೋಡ್ ಅನ್ನೋದು ಈಗೇನು ಈಗ ಹೊಸ್ದಾಗಿ ಮಾಡಿರೋದಲ್ಲ ಅಥವಾ ನೀವು ಯಾರೋ ನಮ್ಮ ಜ್ವಲಕ್ ಬಿಡಿ ಆಗಿಬಿಡಿ ನಮಗೇನೋ ಅಂತ ಮಾಡಿರೋದಲ್ಲ ಇದು ಅನಾದಿ ಕಾಲದಿಂದ ನಡ್ಕೊಂಬಂದಿರತಕ್ಕಂಥದ್ದು ಹಾಗಾಗಿ ಈ ರೋಡ್ಗೆ ನೀವು ನ್ಯಾಷನಲ್ ಹೈವೇವರು ನೀವು ಇದನ್ನು ಫ್ಲೈಓವರನ್ನು ಮಾಡಲೇಬೇಕು ಅಲ್ಲವರ್ಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ ಎಂಬತಕ್ಕಂಥ ಮಾತನ್ನು ಈಗಾಗಲೇ ನೋಡಿ ಈಗ ಎಲ್ಲಾರ ನಮ್ಮ ಎಲ್ಲ ಕಡೆಯಿಂದ ನಮ್ಮ ಹುಡುಗರು ತಾಲೂಕು ನಾದ್ಯಂತ ಬಂದಿದ್ದಾರೆ ಎಲ್ಲರೂ ಅದರಿಂದ ನೀವು ಈ ಇ ಪ್ಲೀಸ್ ಇ ಥಿಂಕಿಂಗ್ ವೆರಿ ಸೀರಿಯಸ್ಲಿ ಯು ಟೇಕ್ ವೆರಿ ಸೀರಿಯಸ್ಲಿ ಇಟ್ಸ್ ನಾಟ್ ಓನ್ಲಿ ಟು ವಿಲೇಜ್ ಪ್ರಾಬ್ಲಮ್ ಇದು ಎಂಟೈರ್ಲಿ ತಾಲೂಕ್ ಪ್ರಾಬ್ಲಮ್ ಇಟ್ಸ್ ಎ ಫ್ಯೂಚರ್ ಪ್ರಾಬ್ಲಮ್ ಇವು ಪ್ರಾಜೆಕ್ಟ್ ಆಫೀಸರ್ ನೀವು ಬಂದಿದ್ರಿ

ನಮ್ಮ ಚೇರ್ಮ್ಯಾನ್ ಆಗಿರ್ಬೇಕಾದ್ರೆ ಮೂರು ಟೈಮ್ ನೆಕ್ ಕೊಟ್ಟಿದ್ರು ಮಂಜು ನಾನು ಎಲ್ಲರೂ ನಮ್ಮ ಹುಡುಗ ಹುಡುಗಿ ಮೂರು ಟೈಮ್ ಲಕ್ಷ ಕೊಟ್ಟಿದ್ದೀನಿ ಸೊ

நம் அந்த

ಹೇಳಿದಲ್ಲ ಅದಕ್ಕೆ ಕೇಳ್ರಿ ನಾವು ಹೇಳೋದಕ್ಕಿಂತ ಲಕ್ಷಾಂತರ ವಾಟ್ ಸೋ ಮೆನಿ ಸೊ ಓಕೆ ಈಗ ಅವ್ರು ಏನ್ ಹೇಳ್ತಾ ಇದ್ರೆ ನಾವು ಆಗಲ್ಲ ಅಂತ ಹೇಳ್ತಾರೆ ಸೇ ಸೇರಿ ಹಲೋ ಯುವರ್ ನಾಟ್ ಎ ಡಿಸಿಷನ್ ಮೇಕರ್ ನಾಟ್ ಮೇಕರ್ ವಿ ವಿ ಆರ್ ಆರ್ ದ ಪೀಪಲ್ ವಾಟ್ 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 ಸಿ ಯು ಲಿಸನ್ ಲಿಸನ್ ಯು ಇಸ್ ನಾಟ್ ಎ ಎ ಇಸ್ ನಾಟ್ ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ಸ್ ಓಕೆ ಇಟ್ಸ್ ಎ ಪ್ರಾಜೆಕ್ಟ್ ಚೇಸ್ ಮೊದಲೇ ಸೇಸ್ ಉಂಟು ಇವ್ರು ಈಗ ಮಾಡಲಿ ಈಗ ಈಗ ಮಾಡೋದಿಲ್ಲ ನಾವು ಹಂಗ ಮಾಡ್ಬಿಟ್ಟು ನೀವು ಮೊದಲೇ ಹೇಳಬೇಕಾಗಿದೆ ಅಂದ್ರೆ ಇದೇನು ಅಮೆಂಡ್ಮೆಂಟ್ ಪಾರ್ಲಿಮೆಂಟ್ ಅಲ್ಲಿ ಅಮೆಂಡ್ಮೆಂಟ್ ಆಗ್ಬೇಕು ಈಗ ನೀವು ನ್ಯೂಲಿ ಈಗ ಈಗಲೇ ನಾವು ಲೆಟರ್ ಯು ಟೇಕ್ ಡಿಸಿಷನ್ ಬಿಕಾಸ್ ಆಫ್ ಗುಡ್ ಥಿಂಗ್ ಸಿ ಮೀ ಪ್ರಾಜೆಕ್ಟ್ ಕುಂಡಾದಿ ಅದೇ ಐ ಅಕ್ಸೆಪ್ಟ್ ಆದರೆ ಈಗ ನೀವು ಇದನ್ನ ಮಾಡಿ ಯು ಟೇಕ್ ನ್ಯೂ ಪ್ರಾಜೆಕ್ಟ್ ಫಾರ್ ದ ಶೇಕ್ ಆಫ್ ಪೀಪಲ್

ಅದು ಆಕ್ಚುಲಿ ದೊಡ್ಡ ವೆಹಿಕಲ್ ಸೇಮ್ ಡಿಸ್ಟೆನ್ಸ್ ಒಂದ್ ನಿಮಿಷ ಅನ್ಎಜುಕೇಟೆಡ್ ಆದ್ರೆ ಅವ್ರಿಗೆ ಗೊತ್ತಾಗೋದಿಲ್ಲ ಎಜುಕೇಟೆಡ್ ತಾನೆ ಸರ್ವೆ ಮಾಡೋದಕ್ಕೆ ಇಂಜಿನಿಯರ್ ಬರ್ತಾರ ತಾನೆ ಕಾಮನ್ ಸೆನ್ಸ್ ಇದು ಒಂದ್ ಊರಿಗೆ ಹೋಗೋದಕ್ಕೆ ಕಾಮನ್ ಸೆನ್ಸ್ ರೋಡ್ ಬೇಕು

ಇವರು ಕಾನೂನು ಮಾಡಕ್ಕಾಗಲ್ಲ ಇವರು ಎಕ್ಸಿಕ್ಯೂಟರ್ಸು ಕೆಲಸ ಹಿಂಗ ಹಿಂಗ್ ಮಾಡಪ್ಪ ಅಂತ ಹೇಳಿದ್ರೆ ಮಾಡಂತವ್ರು ಇವರು ಡಿಸಿಷನ್ ಮೇಕರ್ ಅಲ್ಲ ಡಿಲ್ಲಿನಲ್ಲಿ ಡಿಸಿಷನ್ ಮೇಕರ್ಸು ಇದು ಸ್ಟೇಟ್ ನ್ಯಾಷನಲ್ ಹೈವೇಯಿಂದ ರಿಪೋರ್ಟ್ ಅನ್ನ ಹೋಗ್ಬೋದು ಆಯ್ತಲ್ಲ ಆಮೇಲೆ ಕನ್ಸಂಟ್ ನಮ್ಮ ಎಂ ಪಿ ಮಂಜುನಾಥ್ ಅವರಿದ್ದಾರೆ ಅವ್ರ ಕಡೆಯಿಂದ ಇದು ಆಗ್ಬೇಕು ಆಗ್ಬೇಕಾಗಿರ್ತಕ್ಕಂಥದ್ದು ಈಗ ಇವರು ಇದು ರಾಷ್ಟ್ರೀಯ ನ್ಯಾಷನಲ್ ಹೈವೇ ಮಿನಿಸ್ಟ್ರು ಇದಾರಲ್ಲ ಸೊ ಅವ್ರ ಕಡೆಯಿಂದ ಅದು ಆಗಬೇಕು ಹಾಗಾಗಿ ಇದು ಡಿಶಿ ಇವ್ರು ಡಿಶನ್ ಮಾಡೋಕ್ಕಾಗಲ್ಲ ನೀವು ಸಿಂಡರ್ಪೋರ್ಟ್ ಇವ್ರಿ ಅಂದ್ರೂ ಬುದ್ಧಿವಂತ ಉಂಡರ ಬುದ್ಧಿವಂತಲ ಉಂಡಾರ ಇವ್ರಾತ್ರಲ್ಲ ಅಂತ ಬುದ್ಧಿವಂತಲಾ ಉಂಡರ ನಡೆಸ್ತಾ ಉಂದೆ ತಾನೆ గద్దర్ జత పాటున అర్థం చేసుకుంటా మీరు ఫ్లైఓవర్కి మాకి పుట్టుకో ఇది అప్పుడు ఫ్లైఓవర్ సి వాట్ యువర్ టెలింగ్ రేపు మాకి చెప్పాల్సి ఉండ మేక్ ద న్యూ ఫ్లైఓవర్ ಮಹಿಚಂದ್ರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮೈಸಂದ್ರ ಪಕ್ಕದಲ್ಲಿ ಎನ್ಎಚ್ ಏಯ್ಟಿ ಏಟ್ ಡಬಲ್ ಫೋರ್ ಆರ್ ಯೋಜನೆ ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದ್ದು ಎಮ್ಮೆಹಳ್ಳಿ ಗ್ರಾಮದ ರಸ್ತೆ ಹತ್ತಿರ ಅಂಡರ್ಪಾಸ್ ಕೆಲ ರಸ್ತೆ ಅಥವಾ ಫ್ಲೈಓವರ್ ಮೇಲುಕರ್ಗೆ ನಿರ್ಮಿಸಿಕೊಡಬೇಕೆಂದು ಒತ್ತಾಯಿಸಿ ದಿನಾಂಕ ಹತ್ತು ಏಳು ಇಪ್ಪತ್ತೈದರಂದು ಕಡತ ಪ್ರತಿಭಟನೆ ಮೂಲಕ ನೀಡುತ್ತಿರುವ ಮನವಿ ಪತ್ರ ರಿಕ್ವೆಸ್ಟ್ ಫಾರ್ ಕನ್ಸ್ಟ್ರಕ್ಷನ್ ಫಾರ್ ವೆಹಿಕಲ್ಸ್ ಅಂಡರ್ಪಾಸ್ ಆರ್ ಫ್ಲೈಓವರ್ ಆನೆ ಸೇಲಂ ಹೈವೇ ಕನೆಕ್ಟಿಂಗ್ ಎಮ್ಮೆರಹಳ್ಳಿ ಟು ಮೈಸಂದ್ರ ವಿಲೇಜ್ ಈಗ ಇವತ್ತು ಇಡೀ ತಾಲೂಕಿನ ಎಲ್ಲ ಚಳುವಳಿಗಾರರು ಸೇರಿಕೊಂಡಿದ್ದಾರೆ ನಮಗೆ ಈಗಾಗಲೇ ಈ ಲೋಕಲರು ಎಮ್ಮೆ ಡಳ್ಳು ವಿಶೇಷವಾಗಿ ಗ್ರಾಮಸ್ಥರು ಕೆಲವರೆಲ್ಲ ಸೇರಿಕೊಂಡು ಈಗಾಗಲೇ ಇಲ್ಲಿ ಒಂದು ಅಂಡರ್ ಪಾಸ್ ಆಗಬೇಕು ಎಂಬತಕ್ಕಂಥ ಆ ಮನವಿಯನ್ನು ಪ್ರಾಜೆಕ್ಟ್ ಡೈರೆಕ್ಟರ್ಗೆ ಕೃಷ್ಣಗಿರಿ ಹೋಗಿ ಮೂರು ನಾಲ್ಕು ಸಾರಿ ಕೊಟ್ಟಿದ್ದಾರೆ ಅವರೇನು ಮಾಡ್ತಾ ಇದ್ದಾರೆ ಅಂದರೆ ಇಲ್ಲಿ ಡಬಲ್ ಗೇಮ್ ಏನು ಅಂತಂದರೆ ಇಲ್ಲಿ ರೈತರು ಕೇಳಿದ್ರು ಅಂತ ಹೇಳಿ ಒಂದು ನೂರು ಮೀಟರ್ ದೂರದಲ್ಲಿ ಒಂದು ಅಂಡರ್ ಪಾಸ್ ಮಾಡ್ತಾಯಿದ್ದಾರೆ ಅದು ಸ್ವಾಗತ ರೈತರಿಗೆ ಆಗೋ ಅನುಕೂಲಕ್ಕೆ ನಮ್ಗೆ ಸ್ವಾಗತ ಇದೆ ಆದರೆ ಅನಾದಿ ಕಾಲದಿಂದನೂ ಬಂದಿರತಕ್ಕಂಥ ರಸ್ತೆ ಏನಿದೆ ಮೇಡಹಳ್ಳಿ ಮತ್ತು ಮೈಸಂದ್ರದ ಮಧ್ಯೆ ಈ ಕಾಲ್ದಾರಿ ಇತ್ತು ಈಗ ರಸ್ತೆ ಆಗಿದೆ ಇದನ್ನು ಮುಚ್ಚೋದಕ್ಕೆ ಇವ್ರಿಗೆ ಏನು ಅಧಿಕಾರ ಇದೆ ಇವರು ಪ್ರಾಜೆಕ್ಟ್ ಆಫೀಸರ್ಗಳು ಏನು ಮಾಡಿದ್ದಾರೆ ಈಗ ಎಲ್ಲ ಕಡೆನೂ ಇದನ್ನೇ ಮಾಡ್ಕೊಂಡು ಓಡಾಡಿದ್ದಾರೆ ಸಮಸ್ಯೆ ಏನಂದರೆ ಲೋಕಲ್ ಅವರುನ ಬಳಸ್ಕೊಳ್ತಾ ಇದಾರೆ ಇವರು ಈ ಲೋಕಲ್ ಅವರು ಏನು ಮಾಡ್ತಾ ಇದ್ದಾರೆ ಅವ್ರಿಗೆ ಏನು ದುಡ್ಡು ಕಾಸು ಬರ್ತದೆ ಅವ್ರು ನಮ್ಗೆ ಅನುಕೂಲ ಅನ್ನೋ ಕಾರಣಕ್ಕಾಗಿ ಅವರು ನೆಗ್ಲೆಕ್ಟ್ ಮಾಡ್ತಾ ಇರೋದು ಅದು ಸರಿಯಲ್ಲ ಅದರಿಂದ ಇವತ್ತು ಇಡೀ ಜನ ಸೇರಿ ಒಂದು ತೀರ್ಮಾನ ತಗೊಂಡಿದ್ದಾರೆ ಏನು ಅಂತಂದರೆ ಇದು ಅಂಡರ್ ಪಾಸ್ ಆಗಿರೋದ್ರಿಂದ ನೀರುಗಳೆಲ್ಲ ಬರ್ತದೆ ಅವರೊಂದು ಕಾರ್ ಓಡಾಡೋಕ್ಕೆ ನಾವು ಮಾಡ್ತಿದ್ವಿ ಕಾರ್ ಬಹಳ ಮುಖ್ಯ ಇಲ್ಲಿ ಜನ ಈತ್ನ ಗಾಡಿ ಬರ್ತದೆ ಜನ ಓಡಾಡಬೇಕು ನಾಳೆ ದೊಡ್ಡದೇ ಈಗ ಈಗ ಗೊತ್ತಲ್ಲ ಈಗ ದೊಡ್ಡ ದೊಡ್ಡ ಏನಂತಾರೆ ಲಾರಿಗಳು ದೊಡ್ಡ ಲಾರಿಗಳು ಆ ಟಿಪ್ಪರ್ ಲಾರಿಗಳು ಅವಕಾಲ್ ಏನು ಮಾಡ್ತಾರೆ ಅದರಿಂದ ಅದು ಬೇಡ ಈಗ ನಮ್ಮ ಡಿಮ್ಯಾಂಡ್ ಇಷ್ಟೇ ದಕ್ಷಿಣದ ಕಡೆಯಿಂದ ಈಗ ಹೊಸೂರು ಕಡೆಯಿಂದ ಏನು ಬರ್ತಾಯಿದ್ದಾರೆ ಹೊಸಕೋಟೆವರೆಗೂ ಏನಿದೆ ಈ ಸೆಂಟ್ರಲ್ಲಿ ಮಾಯಸಂದ್ರ ಮತ್ತು ಮೇಡಹಳ್ಳಿ ಸೆಂಟ್ರಲ್ಲಿ ಒಂದು ಫ್ಲೈಓವರ್ ಮಾಡಲೇಬೇಕು ಅದುವರೆಗೂ ಕೂಡ ಅವ್ರು ಕೆಲಸ ಮಾಡಲಿಕ್ಕೆ ಬಿಡೋದಿಲ್ಲ ಅನ್ನೋದು ತೀರ್ಮಾನ ಥ್ಯಾಂಕ್ ಯು ಸರ್ ರಸ್ತೆ ಮಾಡಿಬಿಟ್ಟಿದೆ ಅಂತ ನೀವು ಹೇಳ್ತಾ ಇದ್ದೀರಿ ಮಾಡಿಲ್ಲ ಅಂತ ನಾವು ಹೇಳ್ತಾ ಇದ್ವಿ ಯಾಕಂದರೆ ನಾವು ಸುಮಾರು ಒಂದು ವರ್ಷ ಎರಡು ವರ್ಷದಿಂದ ನಾವು ಮೆಮೊರಿಡಮ್ ಕೊಟ್ಕೊಂಡು ಬರ್ತಾನೆ ಇದ್ದೀರಿ ಯಾಕೆ ಕೊಟ್ಕೊ ಬರ್ತಾ ಇದ್ದೀರಿ ಅಂದರೆ ಇದು ಆದಿ ನಮ್ಮೂರಿಗೆ ರಸ್ತೆ ಇರೋದು ಯಾವುದೇ ನವಾಡ್ ರೋಡ್ ಇದು ಏನೋ ನಗಾಶ ರೋಡ್ ಇಲ್ಲ ನಮ್ಮೂರಿಗೆ ಸ್ವಂತ ಜಮೀನುಗಳಲ್ಲಿ ರೈತರು ಓನ್ ಆಗಿ ಬಿಟ್ಕೊಟ್ಟಿರೋದು ಯಾಕಂದ್ರೆ ನಮ್ದು ಅಕ್ಕಪಕ್ಕ ಜಮೀನು ಇದೆ ನಮಗೆ ಒಂದು ದಾರಿ ಇದ್ರೆ ಅನುಕೂಲ ಆಗ್ತದೆ ಅಂತ ಎನ್ ಹೆಚ್ ಇವೆ ಬಂದ್ರೆ ನಮ್ಗೆ ಅನುಕೂಲನೇ ಇಲ್ಲ ಅಲ್ಲ ದಾರಿ ಅನುಕೂಲ ಏನಾಗ್ತದೆ ನಮ್ಗೆ ಈಗ ನಾವು ಇಲ್ಲಿ ಅಕ್ಕಪಕ್ಕ ಎರಡು ಕಡೆಯೂ ನಮ್ದೇ ಜಮೀನ್ ಇದೆ ಈ ತೋಟದಲ್ಲಿ ಕೆಲಸ ಮಾಡ್ಬೇಕು ಆ ತೋಟ ಶಿಫ್ಟ್ ಆಗ್ಬೇಕಂದ್ರೆ ಎರಡ್ ವರ್ ಕಿಲೋಮೀಟರ್ ಸುತ್ತಿಗೆ ಬರ್ಬೇಕು ನಾವು ಎರಡುವರೆ ಕಿಲೋಮೀಟರ್ ಸುತ್ತಿಗೆ ಬರ್ಬೇಕಂದ್ರೆ ನಮ್ಗೆ ಶ್ರಮ ಜಾಸ್ತಿ ಇದಾಗ್ತದೆ ಯಾಕಂದ್ರೆ ಕೂಲಿ ಹೇಳೋ ಜನ ಇವಾಗ ಸಿಗ್ತಾ ಇಲ್ಲ ಯಾಕಂದ್ರೆ ಇವಾಗ ನಮ್ಮ ಕೆಲಸ ಸ್ಪಂದನೆ ಕೊಟ್ಟಿಲ್ಲ ಅಂದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಒಂದು ವಾರನ ಹದಿನೈದು ದಿವಸ ನೋಡ್ತೀವಿ ನಾವು ನಮ್ಮ ಹಳೆ ದಾರಿ ಏನಿತ್ತು ಅದನ್ನ ಜೆ ಸಿ ಬಿ ತಗೊಂಡು ನಮ್ಮನ್ನು ಅರೆಸ್ಟ್ ಮಾಡಿದ್ರು ಸರಿ ಜೆ ಸಿ ಬಿ ತಗೊಂಡು ನಾವು ತೋಡ್ಬಿಟ್ಟು ನಮ್ ದಾರಿ ಏನಿತ್ತು ಅದ್ರಲ್ಲಿ ನಾವು ಹೋಗ್ತೀವಿ ಯಾಕಂದ್ರೆ ಅವ್ರಿಗೆ ಯಾರು ಕೊಟ್ಟರು ನಮ್ ರೋಡ್ ಮುಚ್ಚಕ್ಕೆ ನಮ್ ರೋಡ್ ಮುಚ್ಚಕ್ಕೆ ಅವ್ರಿಗೆ ಯಾರು ಹೇಳಿಲ್ವಲ್ಲ ತಾವೆಲ್ಲರೂ ಇದನ್ನ ಮಾಧ್ಯಮ ಮೂಲಕ ತಿಳಿಸ್ಬೇಕು ನಮ್ಮ ಇವರೇ ನಾವು ಲೋಕಲ್ ಆಫೀಸಲ್ಲಿ ನಾವು ಯಾವುದೇ ತರದ ನಾವು ಮನವಿ ಕೊಟ್ಟಿಲ್ಲ ನೇರವಾಗಿ ಕೃಷ್ಣಗಿರಿನಲ್ಲೇ ಟೂ ವೀಲರ್ ಹೋಗಿ ನಾಲ್ಕು ಸರಿ ಕೊಟ್ಟಿದ್ದೀವಿ ಇವ್ರು ಒಂದು ತಿಂಗಳಿಂದ ಅಂತ ಹೇಳ್ತಾವ್ರೆ ನಾವು ಮೂರು ತಿಂಗಳಿಂದ ಇಲ್ಲೇ ಇದೆ ಫಸ್ಟ್ ಲೆಟರ್ ಕೊಟ್ಟಿದ್ದೆ ನಮ್ಮ ಎಮ್ ಎಲ್ ಎ ಲೆಟ್ರು ಆಮೇಲೆ ಅದ್ರ ಆದಮೇಲೆ ತಿರ್ಗಾ ಮೂರು ನಾಲ್ಕು ಸರಿ ಕೊಟ್ಟಿದ್ದೀವಿ ಮೊನ್ನೆ ಹೋದಾಗ ಪಂಚಾಯತಿ ಲೆಟರ್ಡಲ್ಲಿ ತೊಗೊಂಡು ಹೋದಾಗ ಸರ್ ಹತ್ರ ಮಾತಾಡ್ವಿ ನಾವು ಇಷ್ಟು ದಿನ ಲೆಟ್ರ್ ಕೊಟ್ಟಿದ್ದೀವಿ ನೀವು ಏನು ಅದ್ರ ಬಗ್ಗೆ ನೀವು ಕೇರ್ ತೊಗೊಂಡಿದ್ದೀರಾ ಅಂತ ನಾವು ಕೇಳಿದ್ವಿ ಇಲ್ಲ ನಮಗೂ ಶಾಲೆ ನಾವು ಫಸ್ಟ್ ಇಟ್ಟಿದ್ದು ಶಾಲೆ ಮಕ್ಕಳು ಮತ್ತು ಈ ಭಾಗದ ರೈತರದ್ದು ಅಂತ ಹೇಳಿದ್ವಿ ಅವರೇನು ಹೇಳಿದ್ರು ಶಾಲೆ ಮಕ್ಕಳಿಗೆ ನಾವು ಸ್ಕೈ ವಾಕ್ ಹಾಕಿ ಕೊಡ್ತೀವಿ ಅಂತ ಹೇಳಿದರು ಈ ಭಾಗದಲ್ಲಿ ಯಥೇಚ್ಛವಾಗಿ ರೈತರು ಇರೋದರಿಂದ ಶಾಲೆ ಸ್ಕೈ ನಾವು ಸ್ವಾಗತ ಮಾಡ್ತೀವಿ ಶಾಲೆ ಮಕ್ಕಳು ನಾವು ಫಸ್ಟ್ ಇಟ್ಟಿದೆ ಶಾಲೆ ಮಕ್ಕಳದು ಓಕೆ ರೈತಾಪಿ ಜನಗಳು ಏನು ಮಾಡ್ತಾರೆ ದನ ಕುರಿಗಳನ್ನ ಸ್ಕೈವಾಕೆಲ್ಲ ಹಾಕ್ಕೊಂಡು ಹೋಗೋಕ್ಕಾಗುತ್ತಾ ಇಲ್ಲ ಈ ಸಾಹೇಬರು ಬಂದಿದ್ದಾರೆ ರೌಂಡ್ ಹಾಕೋ ಬರಲಿ ಎಷ್ಟು ಕಿಲೋಮೀಟರ್ ಆಗುತ್ತೆ ಹಿಂಗೆ ಹೋಗಿ ಸರ್ವೆ ನಂಬರು ಇದೊಂದೇ ಆ ಭಾಗದಲ್ಲಿ ಅರ್ಧ ಸರ್ವೆ ನಂಬರ್ ಇದೆ ಈ ಭಾಗದಲ್ಲಿ ಒಬ್ಬ ರೈತ ಒಂದು ಕುರಿ ನೋಡ್ಕೊಬರ್ಬೇಕಂದ್ರೆ ನಮ್ಮ ಮೈಸೂಂದ್ರ ಹೋಗಿ ಬರೋಕ್ಕಾಗುತ್ತಾ ಅದನ್ನು ಕೇಳಕ್ಕೆ ಹೋದಾಗ ನಮ್ಮ ಪಂಚಾಯಿತಿ ಇಲೆಟ್ರೆಡ್ ಅಲ್ಲಿ ಇಲ್ಲ ನಾವು ಸ್ಕೈವಾಕ್ ಮಾಡ್ತೀವಿ ಯಾವುದೇ ಕಾರಣಕ್ಕೂ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು ಹ್ಞೂ ಸರಿ ಮಾಡೋಕ್ಕಾಗಲ್ಲ ನಾವು ಅಲ್ಲೇ ಅಡ್ ನಾವು ಈ ರೋಡ್ ಆಗಿದೆ ಇದನ್ನ ಯಾರು ಪರ್ಮಿಷನ್ ತಗೊಂಡು ಇವ್ರು ಮುಚ್ಚಿದ್ರು ನನಗೆ ಬೇಕಾಗಿರೋದು ಯಾರು ಆರ್ಡ್ರ್ ಕೊಟ್ಟಿದ್ದೀವರು ಅವ್ರು ನನಗೆ ಆನ್ಸರ್ ಮಾಡಬೇಕು ಯಾವುದನ್ನು ದಾರಿನ ಮುಚ್ಚೋ ಗ್ರಾಮದ ಸಂಪರ್ಕಗಳ್ ಅಂತ ಯಾರನ್ನ ಇವ್ರಿಗೆ ಆರ್ಡ್ರ್ ಕೊಟ್ಟಿದ್ದಾರಾ ಆರ್ಡ್ರ್ ಕೊಟ್ಟಿದ್ರೆ ಹೇಳಿ ನಾವು ಸುಮ್ಮಗೆ ಇರ್ತೀವಿ ಅಂಥ ತಲೆ ತಾಲ್ಮಾರ್ಗಳಿಂದ ಪೂರ್ವಿಕರು ನಡ್ಕೊಂಡು ಹೋಗಿರೋ ರೋಡ್ನೇ ಇವ್ರು ಅಂದರೆ ಇವ್ರು ಏನು ಕೆಲಸ ಮಾಡ್ತಾವ್ರೆ ಯಾಕೆ ಊರ್ಗಳಿರೋದು ಗ್ರಾಮಗಳಿರೋದು ಇವ್ರಿಗೆ ಗೊತ್ತಿಲ್ಲ ಗ್ರಾಮ ಗ್ರಾಮಕ್ಕೆ ಸಂಪರ್ಕ ಇರೋದು ನಗರಕ್ಕೆ ನಗರಕ್ಕೆ ಸಂಪರ್ಕ ಇರೋದು ರಾಜ್ಯ ರಾಜ್ಯಕ್ಕೆ ಸಂಪರ್ಕ ಇರೋದು ಇವ್ರ ಜ್ಞಾನ ಇಲ್ಲ ಇವಾಗ ಮಾಡೋರ ರೋಡು ನಾವು ಮಾಡಂತ ಮಾಡಿದ್ಯಾರು ಇವ್ರ ಫಸ್ಟ್ ಜ್ಞಾನ ಇಲ್ಲ ಮಾಡ್ಬೇಕು ವಿಲೇಜ್ ಗಳ್ ಜ್ಞಾನ ಇಲ್ಲ ಆ ಜ್ಞಾನ ಇಲ್ದಿರೋ ಮಾಡ್ಬಿಟ್ಟು ಇವತ್ತು ನಾವೆಲ್ಲ ಪ್ರಾಜೆಕ್ಟ್ ಕ್ಲಿಯರ್ ಮಾಡಿದ್ದೇವೆ ಅಂದ್ರೆ ಯಾರು ಕೇಳಿ ಪ್ರಾಜೆಕ್ಟ್ ಮಾಡಿದ್ರ ಇವ್ರು ಮಾ ಇದ್ರ ಉದ್ದೇಶ ಏನು ನಮಕ್ ಫ್ಲೈಓವರ್ ಬೇಕು ಮಾಡಲ್ಲ ಅನ್ನೋ ಕಾರಣಕ್ಕ ಇಲ್ಲಿರೋ ರೈತಾಪಿ ಜನಗಳು ಯಾವುದೇ ಕಾರಣಕ್ಕೆ ಉಗ್ರವಾದ ಹೋರಾಟ ಇವತ್ತು ಸಿಂಪಲ್ ಸುಮ್ಗೆ ಚುಟ್ಕೆ ಇದೆ ಅಷ್ಟೇನೆ ಇದು ಹೋರಾಟ ಅಲ್ಲ ಇನ್ನು ಉಗ್ರವಾದ ಸಾವಿರದ ಗಟ್ಟಲೆ ರಾಜ್ಯ ರಾಜ್ಯದಿಂದ ತರಿಸ್ತೀನಿ ಮಂಡ್ಯ ಮೈಸೂರು ತಮಿಳುನಾಡು ಈ ಭಾಗದಲ್ಲಿ ತಮಿಳುನಾಡು ಅವರು ಬೇರೆ ರಾಜ್ಯಗಳಿಂದ ಆಂಧ್ರದಿಂದ ತರಿಸಿ ಈ ಎನ್ ಹೆಚ್ಚು ಏನು ದುರಂತ ಏನು ಮಾಡ್ತಾವ್ರೆ ಅಂತ ನಾನು ಎಲ್ರಿಗೂ ತಿಳಿಸಂಗಿ ನಾನು ಈ ಮೀಡಿಯಾ ಮುಖಾಂತರ ಹೇಳ್ತಾ ಇದ್ದೀನಿ ಇವ್ರಿಗೆ ಬೇಗ ಇನ್ನತ್ತು ದಿನ ನಮ್ಮ ರಸನ ಮಾಡುವಂತ ಇನ್ನು ಹತ್ತು ದಿನ ಟೈಮ್ ಕೊಡ್ತೀವಿ ಈಗ ನಮ್ಮ ಮೀಡಿಯೋ ಇರೋದು ಅಷ್ಟೇ ಹತ್ತೇ ಹತ್ತು ದಿನ ಟೈಮು ಅವ್ರು ಹತ್ತು ದಿನದೊಳಗ ನಮಗೆ ಮಾಹಿತಿ ಕೊಡಿಲ್ಲ ಅಂದ್ರೆ ಆಮೇಲೆ ఏం హోరాటం నడితాకోండి అన్న హేస్తే ఇంకా అందర్పామాండ్ ఉంది మైసంద్ర విలేజ్లో ఆల్రెడీ ఆల్రెడీ కంప్లీట్ అయ్యింది సో ఆల్రెడీ మేము అక్కడ ఉన్న ఫ్లేవర్తో కనెక్ట్ చేసాం సర్వీస్ రోడ్కి సో దాంతో మీకు కనెక్ట్ చేస్తాను ఇప్పుడు వీళ్ళేమంటారు ఇక్కడే కావాలని అడుగుతున్నారు నేను దీని గురించి ఈరోజు మా అరవతో చెన్నైలో ఇంకా ఢిల్లీలో మాట్లాడి చెప్తాను ఇది ఫస్ట్ టైం పోరాటం కాదు రిక్విజేషన్ ఇచ్చింది కూడా ఇది ఫస్ట్ టైం కాదు ఫోర్ టైమ్స్ నాకు వచ్చింది లాస్ట్ మంత్ వచ్చింది మీ మీ ఎగ్జిక్యూటివ్ వచ్చి ఇది ఇచ్చింది స్టేట్మెంట్ ఇచ్చింది సార్ రెండు సంవత్సరాల నేనే ఉన్నాయి ఇక్కడ నేను ఉండను నేను మా బేరే ఎవరు మీ మీ సబార్డినేట్స్ ఉండాలా మాట్లాడిన అని చెప్తాను ఆరోసారి పిలిపిస్తాను సైట్ చూపిస్తాను చెన్నై నుంచి నెక్స్ట్ వీక్ అంటే పది పదిహేను రోజులు ఉన్నాం ఆయన మాట్లాడుతూ ఢిల్లీలో మాట్లాడే డిసిషన్ సార్ రైతులు ఏం చెప్తా ఉన్నారు మీరు ఎగ్జిక్యూట్ చేసి దీన్ని పైన పంపించి దీన్ని ప్రాక్టికల్గా మాకు చూపించే వరకు మేము మళ్ళీ చేసేయద్దు అని చెప్తా ఉంటారు ఏం చెప్తాను ఆరోసారి కి పిలిపించుకొని టె టెన్ డేస్ టెన్ ఫిఫ్టీన్ డేస్ ఫిఫ్టీన్ డేస్ ఇప్పుడు స్టాప్ చేస్తారు వర్క్ అయితే అవన్నీ ఇక్కడికి ఈ చోట్ల వర్క్ ఆపేస్తారు ఫస్ట్ ఈ లొకేషన్లో వర్క్ ఆపేస్తాం ఇక్కడ ఆపేస్తాం వర్క్ మేము మిక్త చోట్ల భర్జీ చేయండి అది వచ్చిన తర్వాత ಪ್ರಕಾರ డిసిషన్ తీసుకోవాలి మేము భర్జీ మీ డెసిగ్నేషన్ పేరు చెప్పండి ప్రాజెక్ట్ డైరెక్టర్ డిస్టిక్ ఎన్హెచ్ఎం చైర్మన్ ఆగిరబేకాదరే ಒಂದು ಸುಮಾರು ಬಾರಿ ಪಂಚಾಯಿತಿ ಲೆಟರ್ ಅಲ್ಲಿ ಅರ್ಜಿ ಕೊಟ್ಟಿದ್ದೀನಿ ನಮಗೆ ಫ್ಲೇವರ್ ಬೇಕು ನಮಗೆ ತುಂಬಾ ತೊಂದರೆ ಆಗ್ತೈತೆ ಮೇಡಲ್ ಇಟ್ಟು ಮೈಸಂದ್ರ ಜನ ಓಡೋದಕ್ಕೆ ಮತ್ತೆ ದನಕರುಗಳು ಇದ್ದಾರೆ ತುಂಬಾ ರೈತಾಪಿ ವರ್ಗದ ಜನರು ಇದ್ದಾರೆ ಅದರಿಂದ ಅಂತ ಹೇಳ್ಬಿಟ್ಟು ಒಂದು ನಾಲ್ಕು ಟೈಮ್ ಉದಯ್ ಮತ್ತೆ ಆನಂದ್ ಭಟ್ ಅಂತ ಹೇಳ್ಬಿಟ್ಟು ಅವರಿಗೆ ಮನವಿ ರಿಕ್ವೆಸ್ಟ್ ಲೆಟರ್ ಕೊಟ್ಟಿದ್ದೀನಿ ನಾನು ಚೇರ್ಮನ್ ಆಗಿರ್ಬೇಕಾದಾಗ ಆಗೇನಾಗ್ತೈತೆ ಸರ್ ನಿಮಗೆ ಯಾಕೆ ನಾವು ಮಾಡಿಕೊಡ್ತೀವಿ ಹೇಳ್ಬಿಟ್ಟು ಭರವಸೆ ಕೊಡ್ತಾರೆ ನಮ್ಮ ಫ್ರೆಂಡು ಶ್ರೀನಿವಾಸು ಮತ್ತು ರಮೇಶು ಅವರೆಲ್ಲ ಸುಮಾರು ಟೈಮು ಮಂಜು ನಮ್ಮ ಮೇಡ ಹುಡುಗರೆಲ್ಲ ಬಂದು ನನ್ನ ಹತ್ರ ಮನವಿ ತೊಗೊಂಡೋಗಿ ಕೊಡೋಣ ಏನು ಮಾಡ್ತಾರೆ ಕೇಳೋಣ ಅಂತ ಹೇಳಿದ್ವಿ ಆಗೇನು ಮಾಡ್ತೀವಿ ಹೋಗಿ ಕೊಟ್ಬಿಟ್ಟು ಬನ್ರಿ ನೀವು ಅಂತ ಹೇಳಿದ್ವಿ ಅದು ಸುಮಾರು ಒಂದು ಮೂರು ಟೈಮ್ ನಾಲ್ಕು ಟೈಮ್ ನಮ್ಮ ಹುಡುಗರೆಲ್ಲ ಹೋಗಿ ಕೊಟ್ಟಿದ್ದಾರೆ ಅದಕ್ಕೇನು ರೆಸ್ಪಾನ್ಸ್ ಮಾಡಲಿಲ್ಲ ನಮ್ಮ ಉದ್ದೇಶ ಏನಂತಂದರೆ ನಮಗೆ ಫ್ಲೇವರ್ ಬೇಕು ತುಂಬ ತೊಂದರೆ ಆಗ್ತೈತೆ ಅಷ್ಟೇ ಬೇರೆ ಏನಿಲ್ಲ ವಿಚಾರ ಇವರು ಮಾಡಿಕೊಳ್ಳಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ತುಂಬ ಉಗ್ರವಾದ ಹೋರಾಟ ಮಾಡ್ತೀವಣ್ಣ